ನಮಸ್ಕಾರ ಗೆಳೆಯರೆ, ಒಂದು ರಾಜ್ಯವು ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದಬೇಕಾದರೆ ಆ ರಾಜ್ಯದ ಮುಖ್ಯಮಂತ್ರಿಯ ಕಾರ್ಯ ಪ್ರಮುಖವಾಗಿರುತ್ತದೆ. ಉದಾಹರಣೆಗೆ ಗಮನಿಸುವುದಾದರೆ ನಾವು ಪ್ರಸ್ತುತವಾಗಿ ಕರ್ನಾಟಕದ ಸ್ಥಿತಿಗತಿಯನ್ನ ನೋಡಬಹುದಾಗಿದೆ. ಗೆಳೆಯರೆ, ಇಂದಿನ ಈ ವಿಡಿಯೋನಲ್ಲಿ ನಾವು ಕರ್ನಾಟಕದ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕಕ್ಕೆ ಕರ್ನಾಟಕವೆಂದು ಹೆಸರು ಬರುವ ಮುಂಚೆ ಮೈಸೂರು ರಾಜ್ಯ ಎಂದು ಕರೆಯುತ್ತಿದ್ದರು. ಆ ಮೈಸೂರು ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಯಾರೆಂದರೆ ಅದು ಕೆ.ಸಿ. ರೆಡ್ಡಿಯವರು. ಕೆ.ಸಿ. ರೆಡ್ಡಿಯವರು 1947ರಿಂದ 1952ರವರೆಗೆ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮೈಸೂರು ರಾಜ್ಯ ಎಂದರೆ ಅದು ಕರ್ನಾಟಕವೇ. ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿಯೂ ಕೂಡ ಈತರು ಭಾಗವಹಿಸಿದ್ದಾರೆ. ಇವರು ಮೂಲತಃ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನವರು. ಮೈಸೂರು ಚಲೋ ಚಳುವಳಿಯ ಮುಂದಾಳತ್ವವನ್ನು ವಹಿಸಿದ್ದರು. ಇವರು ಮೈಸೂರು ಕಾಂಗ್ರೆಸ್ನ ಅಧ್ಯಕ್ಷರಾಗಿ 1937ರಿಂದ 38 ಮತ್ತು 1946ರಿಂದ 47ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಕರ್ನಾಟಕದ ಎರಡನೆಯ ಮುಖ್ಯಮಂತ್ರಿ ಅಂದರೆ ಅದು ಕೆಂಗಲ್ ಹನುಮಂತಯ್ಯ. ಕೆಂಗಲ್ ಹನುಮಂತಯ್ಯನವರ ಬಗ್ಗೆ ನೋಡುವುದಾದರೆ ಇವರ ಅಧಿಕಾರಾವಧಿ ಮಾರ್ಚ್ 30, 1952ರಿಂದ ಆಗಸ್ಟ್ 19, 1956ರವರೆಗೆ. ಇವರು ವಿಧಾನಸೌಧವನ್ನು ನಿರ್ಮಿಸಿದ್ದಾರೆ. ಇವರು ಕೇಂದ್ರದಲ್ಲಿ ರೈಲ್ವೆ ಸಚಿವರಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಕರ್ನಾಟಕದ ಮೂರನೆಯ ಮುಖ್ಯಮಂತ್ರಿ ಎಂದರೆ ಅದು ಕಡಿದಾಳ ಮಂಜಪ್ಪ. ಕಡಿದಾಳ ಮಂಜಪ್ಪನವರು ಆಗಸ್ಟ್ 19, 1956ರಿಂದ ಅಕ್ಟೋಬರ್ 31, 1956ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರ ಪ್ರಮುಖ ಆತ್ಮಚರಿತ್ರೆ ಅಂದರೆ ಅದು ನನಸಾಗದ ಕನಸು. ಇದು ಇವರ ಆತ್ಮಚರಿತ್ರೆಯಾಗಿದೆ. ನಂತರ ಕರ್ನಾಟಕದ ನಾಲ್ಕನೇ ಮುಖ್ಯಮಂತ್ರಿ ಎಂದರೆ ಅದು ಎಸ್ ನಿಜಲಿಂಗಪ್ಪ. ಎಸ್ ನಿಜಲಿಂಗಪ್ಪ ಅವರು ನವೆಂಬರ್ 1, 1956ರಿಂದ ಮೇ 16, 1958ರವರೆಗೆ ಅಧಿಕಾರದಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವರನ್ನು ಆಧುನಿಕ ಕರ್ನಾಟಕದ ನಿರ್ಮಾತೃ, ಮೇಕರ್ ಆಫ್ ಮಾಡರ್ನ್ ಕರ್ನಾಟಕ ಎಂದು ಕೂಡ ಕರೆಯುತ್ತಾರೆ. ಕರ್ನಾಟಕದ ಏಕೀಕರಣ ಚಳುವಳಿಗೆ ಹೋರಾಡಿದವರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. 1956 ನವೆಂಬರ್ 1ರಂದು ಮೈಸೂರು ಏಕೀಕರಣ ಸಂದರ್ಭದಲ್ಲಿ ವಿಶಾಲ ಮೈಸೂರಿನ ಮುಖ್ಯಮಂತ್ರಿಗಳಾಗಿದ್ದವರು ಇವರೇ. 1968ರಲ್ಲಿ ಹೈದರಾಬಾದ್ನಲ್ಲಿ ಮತ್ತು 1969ರಲ್ಲಿ ಫರೀದಾಬಾದ್ನಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿದ್ದವರು ಇವರಾಗಿದ್ದಾರೆ. ನಂತರ ಕರ್ನಾಟಕದ ಐದನೆಯ ಮುಖ್ಯಮಂತ್ರಿ ಅಂದರೆ ಅದು ಬಿ.ಡಿ. ಜತ್ತಿ. ಇವರ ಅಧಿಕಾರಾವಧಿಯನ್ನು ನೋಡುವುದಾದರೆ 1958ರಿಂದ 1962ರವರೆಗೆ ಬಿ.ಡಿ. ಜತ್ತಿ ಅವರು ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಭಾರತದ ಐದನೆಯ ಉಪರಾಷ್ಟ್ರಪತಿ ಮತ್ತು ಹಂಗಾಮಿ ರಾಷ್ಟ್ರಪತಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ.
ನಂತರ ಇವರಾದ ನಂತರ ಎಸ್.ಆರ್. ಕಂಠಿ ಅವರು ಮತ್ತು ಮತ್ತೆ ಎಸ್. ನಿಜಲಿಂಗಪ್ಪ ಅವರು ಆಳ್ವಿಕೆ ನಡೆಸುತ್ತಾರೆ. ಇದಾದ ನಂತರ ವೀರೇಂದ್ರ ಪಾಟೀಲ್ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗುತ್ತಾರೆ. ಇವರು ಮೇ 29, 1968ರಿಂದ ಮಾರ್ಚ್ 18, 1971ರವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸುತ್ತಾರೆ. ಇವರ ಕಾಲದಲ್ಲಿ 1971ರಲ್ಲಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ತುರ್ತು ಪರಿಸ್ಥಿತಿ ಹೇರಲಾಯಿತು. ನಂತರ ಡಿ. ದೇವರಾಜ ಅರಸ್ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗುತ್ತಾರೆ. ಇವರ ಅಧಿಕಾರಾವಧಿಯನ್ನು ನೋಡುವುದಾದರೆ ಮಾರ್ಚ್ 20, 1972ರಿಂದ ಡಿಸೆಂಬರ್ 31, 1977ರವರೆಗೆ ಆಳ್ವಿಕೆಯನ್ನು ನಡೆಸಿದ್ದಾರೆ. ಮೈಸೂರು ರಾಜ್ಯವು 1973 ನವೆಂಬರ್ 1ರಂದು ಕರ್ನಾಟಕ ಎಂದು ಮರುನಾಮಕರಣವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದವರು ಡಿ. ದೇವರಾಜ ಅರಸ್ ಅವರು. ಇವರನ್ನು ಹಿಂದುಳಿದ ವರ್ಗಗಳ ಹರಿಕಾರ ಎಂದು ಕೂಡ ಕರೆಯುತ್ತಾರೆ. ದೇವರಾಜ ಅರಸ್ ಅವರ ನಂತರ ಆರ್. ಗುಂಡೂರಾವ್ ಅವರು ಅಧಿಕಾರವನ್ನು ವಹಿಸಿಕೊಳ್ಳುತ್ತಾರೆ. ಜನವರಿ 12, 1980ರಿಂದ ಜನವರಿ 6, 1983ರವರೆಗೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸುತ್ತಾರೆ. ಇವರು ಕರ್ನಾಟಕದ ಮೈಸೂರಿನಲ್ಲಿ ಕಲಾಮಂದಿರವನ್ನು ಕಟ್ಟಿದವರಾಗಿದ್ದಾರೆ. ಇವರು 1980ರಿಂದ 1983ರವರೆಗೆ ಮುಖ್ಯಮಂತ್ರಿಗಳಾಗಿದ್ದರು. ಇವರು ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ ಅನ್ನು ಕಟ್ಟಿದವರಾಗಿದ್ದಾರೆ. ನಂತರ ರಾಮಕೃಷ್ಣ ಹೆಗಡೆ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗುತ್ತಾರೆ. ಇವರು ಜನವರಿ 10, 1983ರಿಂದ ಆಗಸ್ಟ್ 10, 1988ರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾರೆ. ಕರ್ನಾಟಕದ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿಗಳೆಂದರೆ ಅದು ರಾಮಕೃಷ್ಣ ಹೆಗಡೆ ಅವರು. ನಿರಂತರವಾಗಿ 3 ಬಾರಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಮೌಲ್ಯಾಧಾರಿತ ರಾಜಕಾರಣ ಎಂಬ ಪದವನ್ನು ಬಳಕೆ ಮಾಡಿದವರಾಗಿದ್ದಾರೆ. ಇವರಾದ ನಂತರ ಎಸ್.ಆರ್. ಬೊಮ್ಮಾಯಿ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಆಯ್ಕೆಯಾಗುತ್ತಾರೆ. ಇವರು ಮಾರ್ಚ್ 13, 1988ರಿಂದ ಏಪ್ರಿಲ್ 21, 1989ರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾರೆ. ಇವರ ಸರ್ಕಾರದ ಸಂದರ್ಭದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿಗೊಳಿಸಲಾಯಿತು. ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ಇನ್ನು ಉಳಿದ ಮುಖ್ಯಮಂತ್ರಿಗಳ ಬಗ್ಗೆ ಮುಂದಿನ ವಿಡಿಯೋನಲ್ಲಿ ಚರ್ಚಿಸೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.